ಮೂರರಿಂದ ಮೂವತ್ತು ಲಕ್ಷಕ್ಕೆ ಕೊಲೆ, ಕೈಕಾಲು ಮುರಿಯಲು ಸುಪಾರಿ ಪಡಿತಾ ಇದ್ದಂತಹ ಗ್ಯಾಂಗ್ ಬಂಧಿಸಿದ ಬಾಗಲಕೋಟೆಯ ಪೊಲೀಸರು. ಕೊಲೆ, ಅಪಘಾತ, ಕೈಕಾಲು ಮುರಿಯಲು ಹಣವನ್ನ ಪಡೆದು ಡೀಲ್ ಮಾಡ್ತಾ ಇದ್ದಂತಹ ಸುಪಾರಿ ಕಿಲ್ಲರ್ ಗ್ಯಾಂಗ್ ಅನ್ನ ಬಾಗಲಕೋಟೆ ಪೊಲೀಸರು ಬಂಧಿಸಿದ್ದಾರೆ. ಮೂರು ಲಕ್ಷದಿಂದ ಮೂವತ್ತು ಲಕ್ಷ ರೂಪಾಯಿವರೆಗೆ ಇವರು ಡೀಲ್ ಮಾಡ್ತಾ ಇದ್ರು. ನಾಲ್ವರು ಸಹೋದರರು, ಓರ್ವ ಅಳಿಯ ಸೇರಿ ಐದು ಜನ ಇರುವ ಗ್ಯಾಂಗ್ ಅನ್ನ ಸದ್ಯ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಬಂಧಿತ ಆರೋಪಿಗಳು ಅಪಘಾತವನ್ನ ಮಾಡಿ ಕೈಕಾಲನ್ನ ಮುರಿಯಲು, ಕೊಲೆ ಮಾಡಲು, ಲ್ಯಾಂಡ್ ವಿವಾದದ ಬಗ್ಗೆ ಬಗೆಹರಿಸಲು ಸುಪಾರಿಯನ್ನ ತೆಗೆದುಕೊಳ್ತಾ ಇದ್ರು. ಪೊಲೀಸರು ಒಂದು ಕೊಲೆ ಪ್ರಕರಣವನ್ನ ಬೆನ್ನತ್ತಿದಾಗ ಈ ಗ್ಯಾಂಗ್ ರಹಸ್ಯ ಬೆಳಕಿಗೆ ಬಂದಿದೆ. ಬಾಗಲಕೋಟೆ ಪೊಲೀಸರ ಕರ್ತವ್ಯ ನಿಷ್ಠೆಗೆ ಐಜಿಪಿ ವಿಕಾಸ್ ಕುಮಾರ್ ವಿಕಾಸ್ ಬೆನ್ನು ತಟ್ಟಿದ್ದಾರೆ. ಹಾಗೆ ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನ ಕೇರೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದಿದ್ದಂತಹ ಕೊಲೆ ಪ್ರಕರಣವನ್ನ ಬೆನ್ನತ್ತಿದ ಪೊಲೀಸರು ಸುಪಾರಿ ಕಿಲ್ಲರ್ ಗ್ಯಾಂಗ್ ಅನ್ನ ಪತ್ತೆ ಹಚ್ಚಿದ್ದಾರೆ. ಕೊಲೆ ಮಾಡುವಂಥದ್ದು, ಭೂ ವಿವಾದಗಳನ್ನ ಇತ್ಯರ್ಥಪಡಿಸುವಂಥದ್ದು, ಹಾಗೆ ಅಪಘಾತವನ್ನ ನಡೆಸಿ ಕೈಕಾಲನ್ನ ಮುರಿಯುವಂಥದ್ದು ಈ ಗ್ಯಾಂಗ್ನ ಮೇಲೆ ಕಳೆದ ಹತ್ತು ವರ್ಷಗಳಿಂದ ಸುಪಾರಿಯನ್ನ ಪಡಿತಾ ಇದ್ರು. ಬಾಗಲಕೋಟೆ ಎಸ್ಪಿ ಅಮರ್ನಾಥ್ ರೆಡ್ಡಿ ಅವರು ಕೂಡ ಅವರ ಮಾರ್ಗದರ್ಶನದಲ್ಲಿ ತನಿಖಾ ತಂಡ ಈ ಗ್ಯಾಂಗ್ನ ಬಂಧಿಸಿದೆ ಎಂದು ಬೆಳಗಾವಿ ಉತ್ತರ ವಲಯದ ಐಜಿಪಿ ವಿಕಾಸ್ ಕುಮಾರ್ ಸುದ್ದಿಗೋಷ್ಠಿಯನ್ನ ನಡೆಸಿ ಮಾಹಿತಿಯನ್ನ ನೀಡಿದ್ರು. ಕಳೆದ ಮೇ ತಿಂಗಳಿನಲ್ಲಿ ಕಲಾದಗಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಅನಗವಾಡಿ ಸೇತುವೆಯ ಬಳಿ ಘಟಪ್ರಭಾ ನದಿಯಲ್ಲಿ ಸಿಕ್ಕಿದ್ದ ಅಪರಿಚಿತ ಶವದ ಪ್ರಕರಣವನ್ನ ಬೆನ್ನು ಹತ್ತಿದಾಗ ಕಿಲ್ಲರ್ ಗ್ಯಾಂಗ್ ಸಿಕ್ಕಿಬಿದ್ದಿದೆ. ಬಾಗಲಕೋಟೆ ತಾಲೂಕಿನ ಸೋಕನಾದಗಿ ಗ್ರಾಮದ ಪ್ರಕಾಶ್, ಬಸವರಾಜು, ಗಣೇಶ್, ಮಂಜುನಾಥ್ ಹಾಗೆ ಇವರ ಅಳಿಯ ಮುಧೋಳ ತಾಲೂಕಿನ ಮುಗಳಗೋಡ ಗ್ರಾಮದ ಬೀರಪ್ಪ ಎನ್ನುವವರನ್ನ ಸೂಪರ್ ಕಿಲ್ಲರ್ ಗ್ಯಾಂಗ್ನ ಸದಸ್ಯರು ಅಂತ ಗುರುತಿಸಲಾಗಿದೆ. ಕಿಲ್ಲರ್ ಗ್ಯಾಂಗ್ ಒಟ್ಟು ಏಳು ಪ್ರಕರಣದಲ್ಲಿ ಭಾಗಿಯಾಗಿರುವ ಬಗ್ಗೆ ಮಾಹಿತಿ ಸಿಕ್ಕಿದ್ದು, ಇವರು ಕನಿಷ್ಠ ಮೂರು ಲಕ್ಷ ರೂಪಾಯಿಯಿಂದ ಗರಿಷ್ಠ ಮೂವತ್ತು ಲಕ್ಷ ರೂಪಾಯಿಯವರೆಗೆ ಸುಪಾರಿಯನ್ನ ಪಡಿತಾ ಇದ್ರು. ಸದ್ಯ ಒಟ್ಟು ಮೂರು ಕೊಲೆ ಪ್ರಕರಣದಲ್ಲಿ ಈ ಗ್ಯಾಂಗ್ ಸುಪಾರಿಯನ್ನ ಪಡೆದಿರುವಂತಹದ್ದು ಬೆಳಕಿಗೆ ಬಂದಿದೆ. ಹಾಗೆ ಕೇರೂರು ಪೊಲೀಸ್ ಠಾಣೆಯಲ್ಲಿ ಕೂಡ ಇವರ ಬಗ್ಗೆ ಪ್ರಕರಣ ದಾಖಲಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.